ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಹೆಂಗೆ ನಡ್ದದ, ಏನೇನು ಆಗ್ತಾ ಇದೆ, ಎಲ್ಲರೂ ನೋಡ್ಕೊಂಡು ಬರೋಣ ಬರ್ರಿ. ಎಷ್ಟು ಗಡಿಬಿಡಿ ಗಡಿಬಿಡಿ ಮಾಡಿದ್ರು ಅಷ್ಟು ಟೈಮ್ ಆಗ್ತದೆ. ಬರ್ರಿ, ಶಾಂಭವಿಗೆ ಬಾಯ್ ಮಾಡಿ ಬರೋ.
ಇಲ್ಲ.
ಇಲ್ಲ ಇಲ್ಲ, ಇದೆ ಇದೆ, ಡಿಕ್ಕಿ ಒಳಗೆ ಐತಿ ನೋಡು.
ಇಲ್ಲಿ ನೋಡಿ, ಡಿಕ್ಕಿ ಒಳಗೆ ಇದೆ.
ಇದ ಹಾಕೊಂಬಿಡಿ ಶಾಂಭವಿ.
ಡಿಕ್ಕಿ ಒಳಗೆ ಇದೆ ಇತ್ತು, ಎಕ್ಸ್ಚೇಂಜ್ ಆಗೈತಿ ಇದು, ಎಕ್ಸ್ಚೇಂಜ್ ಆಗೈತಿ.
ಹಾಕೊಂಬಿಡಿ ಸ್ವಲ್ಪ ಹೊತ್ತು ನೋಡು, ಇಲ್ಲಾಂದ್ರೆ ಹೆಂಗೆ ಅನಿಸ್ತೈತಿ ಇಲ್ಲಿ. ನೀನು ಸೈಕಲ್ ಮೇಲಿಂದ ಹಾಕೋತಿ. ಯಾರು ಬಂದ್ರಿ ನೋಡೋಣ ಯಾರು. ಅಮ್ಮ ಬರ್ರಿ. ಗುಡ್ ಮಾರ್ನಿಂಗ್ ಅಮ್ಮ.
ಶುಭೋದಯ. ನೀವಂದ್ರಲ್ಲ ಶುಭೋದಯ.
ಹಾಂ.
ಶುಭೋದಯ ನಾನ ಅಂತ ನೀವಂದ್ರಲ್ಲ ಶುಭೋದಯ ಅಂತ ಹೇಳಿ.
ಏ.
ಇದು ಇಕ್ಕಿದ್ದು ಸಣ್ಣ ಇರುವಾಗಿಂದು.
ಹೌದ್ರಿ ಅಮ್ಮ. ಹಾಂ, ಎಲ್ಲ ಇಟ್ಟಿದೀವಿ. ಇದು ಮಕ್ಕಳು ಬರ್ತಾರಲ್ಲ ಊರಿಂದ, ಮಕ್ಕಳಿಗೆ ಇಟ್ಟಿದೀವಿ ನಾವು.
ನಮಗೆ ಒಂದ್ಸಲ ಇದು ಚಂದ ಇದು ಫೋಟೋ.
ಹಾಂ, ಅದೇ ಅದೇ ಅಮ್ಮ, ಅವಾಗ ತೆಗ್ದಿದ್ದದು.
ಚಂದ ಇದೆ. ಅವಾಗ ಮದುವೆ ಆದ್ಮೇಲೆ?
ಇಲ್ಲ ಇಲ್ಲ.
ನಡುವುದಕ್ಕೆ.
ಇವಾಗ ನಡು ತೆಗ್ದಿದ್ದೀವಿ. ಎಲ್ಲ ರೆಡಿ. ಏನೋ ಫಂಕ್ಷನ್ಗೆ ಹೋಗಿದ್ವಿ. ಅದೇ ಅದೇ, ಅವ್ರ ಫೋಟೋನು ಭಾಳ ಚಂದ ಬರ್ತಾವ ಅವರು.
ಶಾಲಾ ಸುರೇಶ್.
ಹಾಂ, ಅದೇ ಅದೇ. ಹಾಂ, ಜೇನಿ ಹೋದ್ಲ?
ಜೇನ ದಿನ 12 ಗಂಟೆಗೆ ಹೇಳ್ತಾಳೆ, 12 ಗಂಟೆ.
ಹೌದಾ? ರಾತ್ರಿ ರಾತ್ರಿ.
ಸ್ಟಡಿ ಮಾಡಲಿಕ್ಕೆ ಬಿಡ್ತಲ್ಲ.
ಹಾಂ ಹಾಂ ಹಾಂ.
ರಾತ್ರಿ ಎಲ್ಲ ಬುಕ್ ಬರೀತಾಳೆ.
ಹಾಂ, ಹಾಂ.
12 ಗಂಟೆ, 1 ಗಂಟೆ. ಆಮೇಲೆ ನೀನು ಬಂದಿದೆ, ಇದು ಒಂದು ಬಂದಿದೆ ಅಲ್ಲ ಈಗ.
ಹಾಂ.
ಸ್ವಲ್ಪ ಮೊಬೈಲ್ ನೋಡ್ತಾ ಈಗ ಹಾಡು ಹಚ್ತಾಳೆ.
ಹೌದಾ?
ಕೊರಿಯಾದು.
ಹೌದಾ?
ನಮ್ಮ ಟಿವಿ ಒಳಗೆ ಜಿಯೋ ಇದೆಲ್ಲ, ಡ್ಯಾನ್ಸ್ ಮಾಡ್ಕೊತ.
ಮತ್ತು ನೋಡೋಣಲ್ಲ, ಯಾವ್ದು ಮಾಡ್ತಾವ ಮಾಡಲಿ ನಮ್ಮ ಮನ್ಯಾಗ.
ಮಾಡಂತೀಯಲ್ಲ ನಾ.
ಮಾಡೋದು ಹೇಳಿ ನೋಡಿದ್ರ ಕೆಲಸ ಇದೆ ಈಗ. ಮೇರಿ ಅಮ್ಮ ಬಂದು ಶುಗರ್ ಚೆಕ್ ಮಾಡ್ಕೊಂಡು ಹೋದರು. ನಮ್ಮ ನೇಬರ್ಸ್ ಅವರು. 90 ಬಂದದ ಅವರದು ಶುಗರ್. ಊಟ ಅಂದರೆ ಊಟಕ್ಕಿಂತ ಮುಂಚೆ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಬಂದ ಮಾಡ್ಕೊಂಡು ಹೋದರು. ನಂದಂತೂ ಎಷ್ಟೊಂದು ಕೆಲಸ ಇದೆ ಈಗ. ಇವರಿಗೆಲ್ಲ, ಇವ್ರಿಗೆ ಶರಣ್ಗೆಲ್ಲ ಕಳ್ಸೋದಿದೆ ಕೆಲಸ. ಮತ್ತು ರೀ, ಯಾಕೆ ನಿಂತಿದ್ದೀರಾ ಇಲ್ಲಿ?
ಇವತ್ತು ಹೋಗ್ತಾ ಹೋಗ್ತಾ ಕನ್ನಡ ಚಿತ್ರ ಚೈತ್ರದ ಪ್ರೇಮಾಂಜಲಿ, 1992. ಸಾಹಿತ್ಯ ಮತ್ತು ಸಂಗೀತ ಹಂಸಲೇಖ, ಗಾಯಕರು ಎಸ್.ಪಿ. ಬಾಲಸುಬ್ರಹ್ಮಣ್ಯ ಅವರು ಹಾಡಿದ ಒಂದೆರಡು ಲೈನ್ಗಳಷ್ಟೇ, ಝಲಕ್. ದೇವರ ಗುಡಿಯಂತೆ, ವೇದದ ನುಡಿಯಂತೆ, ನಾದದ ಅಲೆಯಂತೆ ಪ್ರೇಮವು, ಮೇಘದ ಧನಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು, ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸು ಹೂಗರಿಯೇ, ನನ್ನಯ ಆಣೆಗೆ ನೀವಿರೆ ಸಾಕ್ಷಿಗೆ, ನೀಡುವೆ ನನ್ನೆ ನಾ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸು ಹೂಗರಿಯೇ. Thank you.
Thank you ರೀ. ವಾ, ಚೆನ್ನಾಗಿ ಹಾಡಿದ್ರಿ. ಆ ಚಲುವೆ ಯಾರು ರೀ? ನಾ ಕಾಯ್ತಾ ಇರ್ತೀನಿ ನೋಡಿ. ನಮ್ಮ ಮನೆಯವರ ಅಣ್ಣವ್ರು ಬಂದಿದಾರ, ಅರ್ಜುನ್ ಮಾಮ. ನನಗೆ ಚಹಾ ಮಾಡೋದಿದೆ, ಅದಕ್ಕೆ ಚಹಾ ಮಾಡಿ ಮತ್ತು ನೋಡೋಣ, ಸ್ವಲ್ಪ ಅವ್ರಿಗೆ ಭೇಟಿ ಆಗ್ತೀನಿ, ಚಹಾ ಮಾಡ್ಕೊಡ್ತೀನಿ ಅವರು.
ನಾವು ಹೇಳುತ್ತಾ ಓಡಾಡ್ತೀವಿ. ಹಾಗೆ ನೀವು ಸಹ ನಮ್ಮ ಜೊತೆಯಲ್ಲಿ ಎಲ್ಲ ಕೈ ಜೋಡಿಸ್ಬೇಕಂತ ಆತ್ಮೀಯ ಮನಪೂರ್ವಕವಾಗಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ರೀ, ಯಾರ್ಯಾರು ಮಾತಾಡ್ತಾ ಇದ್ರು, ಏನು ಕೇಳತ್ತಿದ್ರಲ್ಲ ನೀವು ವಿಡಿಯೋ ಯಾರ್ದು, ಯಾರು ಅವ್ರು, ಯಾರು ಅವರು?
ಇದು KSRTC ಕಾರ್ಮಿಕರ ಸಂಘ ಒಕ್ಕೂಟ. KSRTC ಕಾರ್ಮಿಕರಿಗೆ ಮತ್ತು ಬಹಳಷ್ಟು ಜನ ಪ್ರೈವೇಟ್ ಫ್ಯಾಕ್ಟರಿ ಎಂಪ್ಲಾಯೀಸ್ಗಳಿಗೆ ರಿಟೈರ್ಮೆಂಟ್ ಆದ ನಂತರ ಅವರಿಗೆ ಪೆನ್ಷನ್ ಇಲ್ಲ.
ಹೌದು, ಪೆನ್ಷನ್ ಅಂದ್ರೆ ಪಪ್ಪಂದು ಅದಕ್ಕೆ ಪೆನ್ಷನ್.
ಪೆನ್ಷನ್ ಇಲ್ಲ ಅಂತಂದ್ರೆ ಈಗ ಅವರು ನಿವೃತ್ತಿ ಆದ ನಂತರ ಅವರು ಹೆಂಗ್ ಜೀವನ ಸಾಗಿಸ್ಬೇಕು? ಮಕ್ಕಳ, ಮರಿ, ಹೆಂಡ್ರ, ತಂದೆ, ತಾಯಿ ಎಲ್ಲ ಇರ್ತಾರೆ.
ಹೌದು.
ಪಗಾರ ಇದ್ದಾಗನ, ನೌಕರಿ ಇದ್ದಾಗನ ಅದ್ರೊಳಗನ ಅವ್ರದ್ದು ಜೀವನ ಸಾಗಿಸೋದು ಕಷ್ಟ ಆಗಿರ್ತದ.
ಅವ್ರು ಕಡಿಮೆನೂ ಇರ್ತದಲ್ಲ ಸಂಬಳ.
ಬರೀ ನೀವು ತಿಂಗಳ 2,000, 4,000 ಕೊಟ್ಟರೆ ಅದೆಲ್ಲ ಏನಾಗಬೇಕು? ಸೊ ಅದಕ್ಕೆ ಇವರೆಲ್ಲ ಒಂದು ಸಂಘಟನೆ ಮಾಡ್ಕೊಂಡು ಹೊಸ ಗೌರ್ಮೆಂಟ್ ಸರ್ಕಾರ ಈಗ ಬಂದ ಮೇಲೆ ಪ್ರಧಾನಮಂತ್ರಿಯವರಿಗೆ, ಆಮೇಲೆ ಹಣಕಾಸಿನ ಮಂತ್ರಿಯವರಿಗೆ ಮತ್ತು ಕಾರ್ಮಿಕ ಮಂತ್ರಿಯವರಿಗೆ ಭೇಟಿಯಾಗಿ ಅವರಿಗೆ ಸತ್ಕಾರ ಮಾಡಿ ಅವ್ರದ್ದು ಒಂದು ಪ್ರಣಾಳಿಕೆ ಒಂದು ನಮ್ಮದು ಇದೆ.
ಹಾಂ ಹಾಂ.
ಇವತ್ತಿನವರೆಗೆ ಆಗಿಲ್ಲ, ಭಾಳಷ್ಟು ಪ್ರಯತ್ನ ಮಾಡಿದ್ವಿ. ನಿಮ್ಮನ್ನು ದಯವಿಟ್ಟು ನಮಗೆ ಮಾಡಿಕೊಡಿ.
ಹಾಂ.
ನಾವೆಲ್ಲ ನಿಮಗೆ ಮತ ಹಾಕಿದ್ವಿ, ನಾವು ಆಶೆ ತಂದಿದ್ದೀವಿ.
ಹ್ಞೂ.
ನಮಗೆ ನಿವೃತ್ತಿಯ ನಂತರ ಏನು ಉಪಜೀವನ ಸಲುವಾಗಿ ಏನೂ ಆಧಾರ ಇಲ್ಲ.
ಹ್ಞೂ.
ಸೊ ನಮ್ಮ ಮನವಿಯನ್ನು, ಕಳಕಳಿಯ ಮನವಿಯನ್ನು ನೀವು ಮನ್ನಿಸಿ ನಮಗೆ ಮಾಡಿಕೊಡಿ.
ಹ್ಞೂ.
ಸಪೋಸ್ ಈ ಕಾರ್ಯಕ್ರಮದಲ್ಲಿ ಪ್ರಥಮ ಬಾರಿ ಅವ್ರಿಗೆ ಭೇಟಿಯಾದಾಗ ಮಾಡದೇ ಇದ್ದಾಗ ಮತ್ತೆ ಮುಂದೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಒಂದು ಧರಣಿ ಹಾಕಬೇಕು ಅಥವಾ ಅವ್ರ ಮನೆ ಮುತ್ತಿಗೆ ಹಾಕಬೇಕು, ಇಂಥದ್ದೆಲ್ಲ ಪ್ರಣಾಳಿಕೆ ಒಂದೊಂದು ಒಂದೊಂದು ಮಾಡ್ಕೋತಾ ಇದ್ದಾರೆ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹಾಂ.
ಇವತ್ತಿನವರೆಗೂ ಅವ್ರು ಸಾಕಷ್ಟು ಇಂಥ ಕಾರ್ಯಕ್ರಮ ಮಾಡ್ಯಾರ ಅವರು.
ಮಾಡಿದ, ಹಾಂ.
ಆದರೆ ಇವತ್ತಿನವರೆಗೆ ಅದು ಸ್ಯಾಂಕ್ಷನ್ ಆಗಿಲ್ಲ.
ಇನ್ನೂ ಆಗಿಲ್ಲ, ಹಾಂ.
ಬರೀ ಪೊಳ್ಳು ಆಶ್ವಾಸನೆ ಕೊಡ್ತಾ ಹೋಗ್ತಾ ಇದ್ದಾರೆ.
ಹ್ಞೂ.
ಸೊ ಎಷ್ಟೋ ಜನ ಈಗ ರಿಟೈರ್ಡ್ ಆದವ್ರು ಹಂಗೆ ಫೈಟಿಂಗ್ ಮಾಡಿ, ತ್ರಾಸ ಮಾಡ್ಕೊಂಡು, ಪ್ರಚಾರ ಮಾಡ್ಕೊಂಡು ಎಷ್ಟೋ ಜನ ತೀರ್ಕೊಂಡು ಹೋಗ್ಯಾರ.
ಹ್ಞೂ.
ಸೊ ಇದ್ದವರಿಗೆಲ್ಲ ಆಗಲಿ ಅಂತೇಳಿ ಅವರು ಕೆಲವೊಬ್ಬರು ಮುಖಂಡರು ಏನು ಮಾಡ್ತಾ ಇದ್ದಾರೆ, ಸಂಘಟನೆ ಮಾಡಿ ನೀವೆಲ್ಲ ಪ್ರೋತ್ಸಾಹ ಮಾಡಿರಿ ಮತ್ತು ಬಹುಸಂಖ್ಯೆಯಲ್ಲಿ ಬಂದು ಈ ಇಂಥ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿ ನಮ್ಮ ಬೇಡಿಕೆಯನ್ನು ಒತ್ತಾಯದಿಂದ ನಾವು ಅವರಿಗೆ ಮಂಡನೆ ಮಾಡೋಣ.
ಹಾಂ. ಹ್ಞೂ. ಹ್ಞೂ.
ಮತ್ತು ನೀವು ಮನೆಯೊಳಗೆ ಕೂತ್ಕೊಂಡ್ರೆ ಅದು ನಮ್ಮ ಬೇಡಿಕೆ ಅವ್ರಿಗೆ ಗೊತ್ತಾಗಲ್ಲ. ನಮ್ಮ ಶಕ್ತಿ, ನಮ್ಮ ಯುಕ್ತಿ ಅಥವಾ ನಮ್ಮ ಏನು ಬೇಡಿಕೆ ಇದೆ, ನಮ್ಮ ಏನು ಹಸಿವು ಇದೆ ಅವ್ರಿಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅದೇ. ಹ್ಞೂ ಹ್ಞೂ ಹ್ಞೂ.
ಸೊ ನೀವೆಲ್ಲರೂ ಬಂದು ಅಟೆಂಡ್ ಆಗ್ರಿ. ಮತ್ತು ನೀವು ಬರೀ ಮೆಂಬರ್ಶಿಪ್ ಆಗ್ರಿ. ಮೆಂಬರ್ಶಿಪ್ ಫೀಸ್ ಕೊಡಬೇಕಂತೇನಿಲ್ಲ, ಕೊಟ್ಟರು ಸಂತೋಷ, ಕೊಡದೇ ಇದ್ರು ಸಂತೋಷ. ಬಟ್ ನಿಮ್ಮದು ಒಂದು ಉಪಸ್ಥಿತಿಯನ್ನು ತೋರಿಸ್ರಿ ಅಂತ ಹೇಳ್ತಾ ಇದ್ದಾರೆ ಅವರು.
ಹಾಂ, ಮೆಂಬರ್, ಹಾಂ ಹಾಂ. ಹೌದಾ? ಹ್ಞೂ.
ಸೊ ಅದಕ್ಕೆ KSRTC ಇದು ಬಹಳ ಎಂಪ್ಲಾಯೀಸ್ ಬಹಳ ಫೈನಾನ್ಷಿಯಲಿ ಹಣಕಾಸಿನ ಕೊರತೆ ಇದೆ.
ಯಾಕಂದ್ರೆ ನೀವು ಹೇಳೋದು ಕರೆಕ್ಟ್ ಅದ. ನಾನು ಕಂಡಕ್ಟ್ರ್ ಅವ್ರ ಮಗಳು ನಾನು.
ಹೌದಾ? ಅಚ್ಚಾ, ಗೊತ್ತೇ ಇಲ್ಲಲ್ಲ.
ಯಾಕಂದ್ರೆ ನಮ್ಮ ಪಪ್ಪಾನು ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಗೆ ಗೊತ್ತದ.
ಬಟ್ ನಿಮಗೇನಾಗ್ತದ, ನಿಮ್ಮ ಸಮಸ್ಯೆ ಬೇರೆ ಇದೆ.
ಅದೇ, ಅದು ಸಮಸ್ಯೆ ಇರಲಿ ಬಿಡಿ, ಅದು ಹೇಳಬೇಡಿ, ನಾ ಹೇಳ್ತಾ ಇದ್ದೀನಿ ಈಗ.
ಸಮಸ್ಯೆ ಹಾಗೇನಿಲ್ಲ. ನಮ್ಮ ಪತಿದೇವರು ಸೆಂಟ್ರಲ್.
ಅಲ್ಲ, ನಮ್ದು ಬೇರೆ.
ಅವರಲ್ಲ, ಅವ್ರ ತಂದೆಯವ್ರು ಇರ್ತಾರೆ.
ಅದು ನಮ್ಮ ತಂದೆಯವ್ರದ್ದು ರೀ. ಯಾಕಂದ್ರೆ ನಮ್ಮ ಪಪ್ಪ ನೋಡಿದ್ರೆ ಪೆನ್ಷನ್ ಪಾಪ 2000 ರೂಪಾಯಿ ಪೆನ್ಷನ್, ಅದು ಈಗ ಕುಂತದ, ಸ್ಟಾರ್ಟಿಂಗು ಇಲ್ಲ. ಮತ್ತು ಯಾವಾಗಲೂ ಬಂದಮೇಲೆ ಏನಂತಾರೆ, ಶರಣ್ಗೆ, ಶರಣ್ ಅದು ಸ್ವಲ್ಪ ಇದು ಪೆನ್ಷನ್ದು ಆಯ್ತೇನು ನೋಡಪ್ಪ, ಹೇಳೋರು ಅದಾರ, ಪೆನ್ಷನ್ ಮಾಡೋರು ಅದಾರ ಅಂತ ನೋಡು ಅಂತ ಹೇಳಿ ಅವ್ನು ಯಾವಾಗ ಬಂದಾಗ, ಅವ್ನು ಕಾಲೇಜ್ದಿಂದ ಬಂದ TV ಹಚ್ಚಿ ಕೊಡು ಸ್ವಲ್ಪ ಕೇಳ್ತೇನಂತ ಕೇಳ್ಕೋತ ಕೂತಿರ್ತಾರೆ. ಯಾವಾಗ ನೋಡ್ರಿ ಮೊಬೈಲ್ ಒಳಗೂ ಅದ, ಮೊಬೈಲ್ ಒಳಗೂ ಕಿವಿಗೆ ಹಚ್ಕೊಂಡು ತಿರ್ಗಾಡೋದು.
ಇಲ್ಲ, ಅವರಿಗೆ ಪರಿಸ್ಥಿತಿ ಬಹಳ ಗಂಭೀರ ಅದ.
ಅದೇ ರೀ, ಎಷ್ಟು.
ಸುಮ್ಮನೆ ಏನಿದ್ರು ಕೂಡ ಏನು ಪ್ರಯೋಜನ ಇಲ್ಲ.
ಹಾಂ.
ಅವರು ಉಪಜೀವನ ಸಲುವಾಗಿ ಅವರು ಬಹಳ ತೊಂದರೆಯನ್ನು ಫೇಸ್ ಮಾಡ್ತಾ ಇದ್ದಾರೆ.
ಅದೇ. ಹ್ಞೂ.
ಬಟ್ ನಮಗೆ ದೂರದಿಂದ ನಮಗೆ ಅನ್ಸದ ಅವ್ರದ್ದು ಜಮೀನಿದೆ, ಬಂಗ್ಲೆ ಇದೆ, ಬಾಡಿಗೆ ಬರ್ತದೆ, ಇದು ಬರ್ತದೆ, ಅಂತ ಈ ಥರ ಏನಿಲ್ಲ, ಎಲ್ಲ ಶೂನ್ಯ ಇದೆ.
ಹಾಂ, ಹ್ಞೂ. ಅದೇ ಅದೇ ರೀ. ಹ್ಞೂ. ಅದೇ ಅದೇ. ಹಾಂ ಹಾಂ, ಅದೇ. ಅದೇ ಅದೇ.
ಅದು 2000 ಏನು ಬರ್ತದೆ, 4000 ಅಷ್ಟರೊಳಗೆ ಜೀವನ ನಡೆಸ್ಬೇಕು ಅವರು.
ಹ್ಞೂ. ಅದೇ ಎಷ್ಟು ಖುಷಿ ಅವರಿಗೆ. ಮತ್ತು ಜಾಸ್ತಿ ಆಯ್ತಂದ್ರೆ ನಮ್ಮ ಪಪ್ಪ ಇರೋ ಮಟ್ಟ ಜಾಸ್ತಿ ಮಾಡಿದ್ರಂದ್ರೆ ನನಗೆ ಭಾಳ ಖುಷಿ ಆಗ್ತದೆ. ಆಮೇಲೆ ಅರ್ಜುನ್ ಮಾಮ ಅವ್ರದ್ದು ರಿಟೈರ್ಮೆಂಟ್ ಅದ.
ಇಲ್ಲ, ಇರೋದಾಗ ಅವ್ರಿಗೆ ಅದು ಪೆನ್ಷನ್ ಬರಲಿ ಬರದೇ ಬರ್ದಿಲ್ಲ, ನಾನೇ ಬೇಕಾದ್ರೆ ನಿಮ್ಗೆ ಒಂದು 5000 ರೂಪಾಯಿ ಕೊಡ್ತೇನೆ ಅನ್ಬೋದು ತಿಂಗಳ ತಿಂಗಳ ಕೊಟ್ಬಿಡು.
ಹಂಗೆ ಹಂಗೆ ಬೇಡಪ್ಪ, ನೀವೇನು ನೀವೇನು ಕಮ್ಮಿ ಮಾಡಿದ್ದೀರಾ?
ಹಾಂ,
ನಮ್ಮ ಪಪ್ಪ ಮಮ್ಮಿಗೆ ಮಸ್ತ್ ಎಲ್ಲ ನೋಡ್ಕೊಂಡಿದ್ದೀರಾ.
ಇಲ್ಲ, ಆರಾಮಿರ್ತಾರೆ, ಏನು ಚಿಂತೆ ಮಾಡ್ಕೊಂಡು.
ಅವ್ರಿಗೇನು ಕೊಡೋ ಅವಶ್ಯಕತೆ ನಿಮ್ಮಿಂದ ಇಲ್ಲ. ಎಷ್ಟೊಂದು ನಮ್ಮ ಪಪ್ಪ ಡ್ಯೂಟಿ ಒಳಗೆ ಎಷ್ಟು ಸಲ ನಮ್ಮ ಪಪ್ಪಾಗ ಚೆಕಿಂಗ್ ಒಳಗೆ ಹಿಡಿದಾಗ ನೀವು ಹೋಗಿ ನಮ್ಮ ಪಪ್ಪಾಗ ಸಹಾಯ ಮಾಡಿದ್ದೀರಾ.
ಸೊ
ನಾನು ಯಾವುದೂ ಮರ್ತಿಲ್ಲ, ನನಗೆಲ್ಲ ನೆನಪದವ.
ಹೌದು,
ಏನಿಲ್ಲ, ಇರು ಮಟ ನಮ್ಮ ಪಪ್ಪ ಮಮ್ಮಿಗೆ ಆರೋಗ್ಯ ಆಯುಷ್ಯ ಅಷ್ಟು ಕೇಳ್ಕೊಳ್ರಿ.
ಇಲ್ಲ, ಅವ್ರು ಬೇಕಾದ್ರೆ ಅವ್ರಿಗೇನೋ ಹಣಕಾಸಿನ ತೊಂದರೆ ಬಂತು ಬೇಕಂದ್ರೆ, ಹೆಲ್ಪ್ ಬೇಕಂದ್ರೆ ತಿಂಗಳ ತಿಂಗಳ ಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲದಾಗ ಕೊಟ್ಬಿಡು ನಾವು. ಪೋಸ್ಟ್ ಮನಿ ಆರ್ಡರ್ ಮಾಡಿಬಿಡೋದು, ಪೆನ್ಷನ್ ನಿಮ್ಗೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಡೋದು ಅಷ್ಟೇ.
ಏನು ಬೇಡ ತಗೊಳ್ರಿ, ಏನು ಬೇಡ, ಏನಿಲ್ಲ, ಇರೋದ್ರೊಳಗೆ ನಡ್ಸ್ಕೊಂಡು ಹೋಗ್ತಾರೆ ಅವ್ರು.
ನಾವು ಕೊಟ್ಟೇವು ಅಂತ ಹೇಳುವಂಗಿಲ್ಲ.
ಆ ಪ್ರಸಂಗ ಇನ್ನೂ ಬಂದಿಲ್ಲ.
ನಮ್ಮ ಬ್ರದರ್ ಆದಂಥ ದೇವತಾ ಮನುಷ್ಯ ಅಂತ ಇರುವಂಥ ನಮ್ಮ ಸುರೇಶ್, ಈ ಉದಾರ ಭಾವನೆ ಎಲ್ಲರಿಗೂ ಬರುವುದಿಲ್ಲ.
ಏನೇ. ಹಾಂ. ಹಾಂ. ಅದೇ ರೀ ಮಾಮಾರಿ.
ಇದೇ ಭಾವನೆ ಆ ಗೌರ್ಮೆಂಟ್ ಬರಲಿ ಅಂತೇಳಿ ನಾನು ಪರಮಾತ್ಮನಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಅದೇ ಕರೆಕ್ಟ್ ಮಾತಾಡಿದ್ರಿ ಮಾಮಾರಿ. ಯಾಕಂದ್ರೆ ಎಲ್ಲ ಎಲ್ಲ ಕಂಡಕ್ಟ್ರ್ ಓದುವಂಥ ಮಕ್ಳು.
ಮತ್ತು ಈ ಮುಂದೆ ನಮಗೆ ಮಕ್ಕಳು ನೋಡ್ತಾವಂತೇಳಿ ಇದು ಆಸೆ ನಮ್ಮಲ್ಲಿ ಇಟ್ಕೋಬಾರ್ದು.
ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ದೇವರು ನಮಗೆ ದುಡ್ದಿದ್ದ ಫಲ, ನಾವು ಬೆವರು ಸುರಿಸಿದಂಥ ಫಲ, ಒಂದು ಮುದುಕ ಮುದುಕಿ ಆ ಬರುವಂಥ ಹಣದಲ್ಲಿ ನಾವು ಉಪಜೀವನ ಮಾಡುವಂಗೆ ಒಂದು ದೇವರು ನಮಗೊಂದು ಪೆನ್ಷನ್ ರೂಪದಲ್ಲಿ ಒದಗಿಸಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ. ಹ್ಞೂ. ಹೌದೌದು. ಹ್ಞೂ. ಅದೇ ನೀವು ನೀವು ಹೇಳಿದ ಮೇಲೆ ನಂಗೆ ಒಂದು ನೆನ್ಪು ಬಂತು. ನಾ ಫೇಸ್ಬುಕ್ ಒಳಗೆ ಓದ್ತಾ ಇದ್ದೆ. ಓದಬೇಕಾದ್ರೆ ಏನಾಯಿತು, ಅವನು ಅಜ್ಜ ವಯಸ್ಸಾಗಿದವ್ರು ಅಜ್ಜ ಇರ್ತಾರೆ, ಅವ್ರು ಏನಂತಾರೆ, ಮಗಗ ನನ್ಗೆ ಗುಳ್ಗಿಗೆ ದುಡ್ಡು ಬೇಕಾಗಿದಾವ ಮಗ ಅಂತ ನಂಗೆ ಕೇಳಾಕ ನಾಚಿಕೆ ಬರತ್ತದ. ಮತ್ತು ಹೆಂಗೆ ನಾ ನನ್ನ ಮಗನ ಕಡೆ ದುಡ್ಡು ಕೇಳಲಿ? ಕೇಳುವಂಥದ್ದು ದೇವ್ರು ನನಗೆ ಮಾಡಬೇಡಪ್ಪ, ಏನು ಮಾಡೋದು? ನಂಗೆ ಕೇಳಾಕ ನಾವು ನಮ್ಮ ಮಕ್ಕಳ ಕಡೆ ನಮ್ಗೆ ಕೇಳೋಕ್ಕಾಗಲ್ಲ ಅಂತ ಹೇಳಿ ಅಪ್ಪ ಅಮ್ಮ ಅಷ್ಟು ವಿಚಾರ ಮಾಡ್ತಾರಂತವ್ರು. ಮಕ್ಳಿಗೆ ಒಂದು ಗುಳ್ಗೆ ತೊಗೊಂಬರಕ್ಕೆ ದುಡ್ಡು ಬೇಕು ಕೇಳೋದಂದ್ರೆ ಅಪ್ಪ ಅಮ್ಮಗೆ ಆಗಲ್ಲ.
ಹೌದು.
ಅಷ್ಟು ಮನಸ್ಸು ಅಪ್ಪ ಅಮ್ಮನ, ಆ ರೀತಿ ಅಪ್ಪ ಅಮ್ಮ ಇರ್ತಾರೆ ಅದಕ್ಕೆ.
ಎಷ್ಟು ಬೇಕಾದಷ್ಟು ನಾವು ಮಕ್ಕಳಿಗೆ ನಾವು ನೋಡ್ಕೊಂಡ್ರೆ ಅಥವಾ ಮಕ್ಕಳು ನಮ್ಮ ನೋಡ್ಕೊಂಡ್ರೆ, ಆ ಒಂದು ಆಂತರಿಕ ಭಾವನೆ ಎಲ್ಲರಲ್ಲಿ ಎಲ್ಲ ತಂದೆ ತಾಯಿಗಳು ಇರ್ತದ.
ಹಾಂ. ಹಾಂ. ಹಾಂ, ಅದೇ ಅದೇ.
ನಮ್ಮ ಸೆಲ್ಫ್ ಸ್ಯಾಟಿಸ್ಫೈ, ನಾವು ಒಬ್ಬರ ಕಡೆ ಕೈ ಮಾಡುವಾಗಿಲ್ಲ ಅದು.
ಹಾಂ, ಅದೇ ಅವ್ರು ಎಷ್ಟೇ ಇದ್ದರು.
ನಮ್ಮ ಪುಣ್ಯದಲ್ಲಿ ಒಳ್ಳೆ ಮಕ್ಕಳಿದ್ದಾರೆ, ನಮ್ಗೆ ನೋಡ್ತಾರೆ ಬಿಡ್ತಾರೆ, ಅದು ಎರಡನೇ ವಿಷಯ.
ಅದೇ ಅದೇ.
ಬಟ್ ಮಕ್ಕಳ ಮೇಲೆ ಯಾವುದು ನಮ್ದು ಅಧಿಕಾರ ಇರೋದಿಲ್ಲ.
ಅಧಿಕಾರ.
ಮತ್ತು ಅಪ್ಪ ಅಮ್ಮ ಅಂತೂ.
ಯಾಕಪ್ಪ ಅಂತಂದ್ರೆ ಅವ್ರದೇ ಆದ ಒಂದು ಕುಟುಂಬ ಇರ್ತದ, ಮಕ್ಳು ಇರ್ತದ, ಸಂಸಾರ ಇರ್ತದ.
ಹ್ಞೂ.
ಅವ್ರದ್ದು ಅವ್ರು ಜಕ್ಕೊಂಡು ಹೋಗ್ಲಿಕ್ಕೆ ಸಾಕಷ್ಟು ಅವ್ರು ರೆಡಿ ಆಗಿರ್ತಾರೆ.
ಹಾಂ.
ನಮ್ಮಂಥ ದುಃಖ ಪ್ರಸಂಗ ಅವ್ರಿಗೆ ಬರಬಾರ್ದು.
ಬರಬಾರ್ದು, ಅದೇ ಅದೇ.
ನಾವು ಗಂಜಿಯಲ್ಲಿ ಜನ್ಮ ಸಾಗಿಸ್ತಾ ಇದ್ದೀವಿ.
ಹ್ಞೂ.
ಅವರು ಅವ್ರ ಕಾಲ ಮೇಲೆ ನಿಂತು ಅವರು ಸಾಧಿಸಿ ದುಡಿದು ಅವ್ರ ಮಕ್ಕಳು, ಹೆಂಡತಿ ಮಕ್ಕಳು ಚೆನ್ನಾಗಿದ್ರೆ ಸಾಕು.
ಅದೇ ಅದೇ ರೀ.
ಅದೇ ಇರಲಿಲ್ಲ ಮತ್ತು ನಮ್ಮ ಮೇಲನ ತ್ರಾಸ ಕೊಡಾಕದ್ರೆ ನಮ್ಗೆ ಜೀವ ಮರಗ್ತದ ಅದು.
ಹಾಂ, ಹೌದು. ಹೌದು.
ಈಗ ನಮ್ಮಂಗ ಅವ್ರೇನು ಕಷ್ಟ ಕೊಡೋದು ಬೇಕಾಗಿಲ್ಲ. ಅವ್ರು ಇರ್ಲಿಕ್ಕೆ ಆಶ್ರಯ ಮಾಡಿಕೊಟ್ಟಿದ್ದಾರೆ,
ಬೇಕಾಗಿಲ್ಲ. ಹೌದು, ಎಲ್ಲ ಮಾಡಿ.
ನಮ್ಮ
ಹ್ಞೂ.
ಶಿಕ್ಷಣ ಕೊಟ್ಟಿದ್ದಾರೆ.
ಸಲುವಾಗಿ
ಹ್ಞೂ.
ಅವ್ರು ಅದನ್ನ ಮಾಡ್ಕೊಂಡು ಹೋಗಿ ಉಪಯೋಗ ಮಾಡ್ಕೊಂಡು ಅವ್ರ ಕಾಲ ಮೇಲೆ ಅವ್ರು ನಿಲ್ಬೇಕಷ್ಟೇ.
ಅಷ್ಟೇ ಅಷ್ಟೇ. ಹ್ಞೂ. ಏನು ಇರೋ ಮಟ ಅಮ್ಮ ಅಪ್ಪ ನೋಡ್ಕೋತ ಮಾಡ್ಕೋತ ಇದ್ರಂದ್ರೆ ಅದ್ರ ಪುಣ್ಯ ಅಷ್ಟೇ ಮತ್ತು.
ಅದ ಅದ ಪುಣ್ಯದ ಕೆಲಸ ಅದಾವ.
ಬಟ್ ಈಗಿನ ಕಾಲದಾಗ ಅದು ಭಾಳ ಕಡಿಮೆ.
ಕಡಿಮೆ.
ಎಲ್ಲೋ ಅಪ್ಪು ತಪ್ಪಿ ಒಬ್ರಿಬ್ರು ಇರ್ಬೋದು, ಇಲ್ಲ ಅಂತೇನಿಲ್ಲ, ಬಟ್ ಪರ್ಸೆಂಟೇಜ್ ಭಾಳ ಕಡಿಮೆ.
ಹ್ಞೂ, ಅದೇ. ಅದೇ ರೀ. ಹ್ಞೂ. ಯಾಕಂದ್ರೆ ಅಪ್ಪ ಅಮ್ಮದ ಋಣ ಅಂತೂ ತೀರ್ಸೋಕ್ಕಾಗಲ್ಲ.
ಯಾರು ಒಂದು ವಯಸ್ಸಾದ ಮನುಷ್ಯ ಮನೆಯೊಳಗೆ ಬೇಡ ಅಂತಾರೆ.
ಹ್ಞೂ. ಯಾಕಂದ್ರೆ ಪಾಪ, ಅದೇ ರೀ, ಅದೇ.
ಯಾವುದೇ ಮನೆಗೆ ಹೋದ್ರೆ ಒಂದು ಒಂದು ಹೊರೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದು ನಮ್ಮ ತಂದೆ ತಾಯಿ ಇದು ನೋಡೋದು, ಸೇವೆ ಮಾಡೋದು ನಮ್ಮ ಕರ್ತವ್ಯ ಅಂತ ಯಾರು ತಿಳ್ಕೊಳ್ಳೋದಿಲ್ಲ.
ಹ್ಞೂ.
ಅದು ಅಂತ ವಯಸ್ಸಾದ ಜನ ನಮ್ಮಲ್ಲಿ ಮನೆಯೊಳಗೆ ಇದ್ರಪ್ಪ, ಅದನ್ನು ಒಂದು ನಮ್ಮ ಹೊರೆ, ಅವ್ರೆಲ್ಲಿ ನಾವು ಸಂಭಾಳಿಸ್ಬೋದು ಅಂತ ಹೇಳಿ ಒಂದು ಭಾವನೆ ಎಲ್ಲರಲ್ಲಿನೂ ಇದೆ ಅದು.
ಹಾಸ್ಪಿಟಲಾಗ ನಮಗೆ ಸಣ್ಣಾಗಿದ್ದಾಗ ಇನ್ನೂ ಆರಾಮ ಇರೋದಿಲ್ಲ ಅಂತಂದ್ರೆ ಸ್ವಲ್ಪ ಜ್ವರ ಬಂದ್ರೆ ಸಾಕು, ನಡೀರಿ ಹಾಸ್ಪಿಟಲ್ಗೆ ಅಂತ ಎತ್ಕೊಂಡು ನಮ್ಮಮ್ಮ ನಮ್ಗೆ ಕರ್ಕೊಂಡು ಹೋಗ್ತಿದ್ರು. ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ನಾವು ಹೋಗಲಿಲ್ಲ ಅಂದ್ರೆ ನಂಗೆ ಜಕ್ಕೊಂಡು ಹೋಗ್ತಿದ್ಲ. ಈಗ ಅವರಿಗೆ ಪಾಪ.
ಅವಾಗ ನೀವು ಇಂಜೆಕ್ಷನ್ ಮಾಡ್ತಾರಂತ ಸಣ್ಣ ಹೆದರ್ತಿದ್ರಿ ನೀವು.
ಅದೇ ಈಗ ಪಾಪ ಅವ್ರು ನಮಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಿ ಅನ್ನಕ್ಕೂ ಅವ್ರು ಮುಜುಗರ ಇದು ಮಾಡ್ಕೋತಾರೆ. ಯಾಕಂದ್ರೆ ಎಲ್ಲಿ ಮಕ್ಳಿಗೆ ಬೆನ್ನು ನೋವು ಆಗ್ತದೇನೋ ನಾವು ಹೇಳಿದ್ರೆ ಅಂತ ಹೇಳಿ ಆ ರೀತಿ ಮಕ್ಕಳು ನಮ್ಮ ಅಮ್ಮ ಅಪ್ಪ ಬೆಳೆಸಿರ್ತಾರೆ. ಅದಕ್ಕೆ ನೀವು ಅದು ವಿಡಿಯೋ ಕೇಳತ್ತಿದ್ರಲ್ಲ, ನನಗೇನೋ ನಿಮ್ಮ ಕಡೆಯಿಂದ ಕೇಳ್ಕೋಬೇಕು, ಏನು ಏನು ಕೇಳ್ತಾ ಇದ್ದೀರಾ ವಿಡಿಯೋ ಅಂತ ಹೇಳಿ.
ಇಲ್ಲ,
ನೀವು ಎಲ್ಲ ಚೆನ್ನಾಗಿ ಮಾತಾಡಿ ಮಾಮಾರಿ. ಈಗ ನಿಮ್ಮದು ರಿಟೈರ್ಮೆಂಟ್ ಇದೆ.
ನಮ್ಮ ತಂದೆ ತಾಯಿ ಮಾಡಿರುವಂಥ ಋಣ ನಾವು ಯಾವ ಜನ್ಮದಲ್ಲೂ ತೀರಿಸಲಿಕ್ಕೆ ನಮ್ಮ ಕೈಲಿಂದ ಸಾಧ್ಯ ಇಲ್ಲ.
ಇಲ್ಲ ರೀ ಮಾಮ, ನಿಜ ಅದ. ಮತ್ತು ನೀವು ಮಕ್ಕಳು ಆ ರೀತಿ ಅದೇ ರೀ ಮಾಮಾರಿ. ನೀವು ಸಹಿತ ನೀವು ಈಗ ಅತ್ಯಾಗ ನೋಡ್ಕೊಳ್ಳೋ ರೀತಿ ಇರಲಿ, ಆಮೇಲೆ ನೀವು ಅವ್ರೇನು ಸಂಸ್ಕಾರ ಹೇಳ್ಕೊಟ್ಟಾರ ಅದೇ ಸಂಸ್ಕಾರ ನೀವು ಇದು ಮಾಡ್ಕೊಂಬಂದಿದ್ದೀರಿ. ಯಾಕಂದ್ರೆ ನಿಮ್ಮಲ್ಲಿಯೂ ಎಲ್ಲರಲ್ಲೂ ಕಲಿಯೋದು ಭಾಳ ಅದ. ನನಗೆ ಏನೋ ಒಳ್ಳೆ ಮನೆತನ ಸಿಕ್ಕದಲ್ಲ, ನನಗೆ ಅದೊಂದು ಖುಷಿ ಆಗ್ತದೆ. ನಾ ಒಳ್ಳೆ ಮನೆಗೆ ಬಂದೆ.
ನಿಮಗೆ ನಾನು ದಿನಾಲು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀನಲ್ಲ, ನನಗೆ ಎಷ್ಟು ಸಂತೋಷ ಆಗ್ತದೆ, ಎಷ್ಟು ಆನಂದ ಆಗ್ತದೆ.
ನೋಡ್ತೀರಿ.
ನಿಮ್ಮ ದಾಂಪತ್ಯ ಜೀವನ ಅದು ಹೀಗೆ ಸುಖದಿಂದ ಸಾಗಲಿ. ನಿಮಗೆ ದೇವರು ನೂರಾರು ವರ್ಷ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ನಾ.
ನಾವು ಕಳಿಸ್ಕೊಡುವಾಗ ಅಪ್ಪು ತಪ್ಪು ಆಗ್ತದ.
ಹಾಂ.
ಹಾಂ.
ಪ್ರತಿಕ್ರಿಯೆ ತೋರಿಸುವಂತ ಭಾವನೆ ಇದೆ.
ಹಾಂ, ಅದೇ ರೀ, ಅದೇ. ಹಾಂ, ಏನಿಲ್ಲ ಅವ್ರ
ಮಿಸ್ಟೇಕ್ ಆಗ್ತಾವ. ಏನ್ ನೀವು ಹೇಳಿಕ್ಕೆ ಇಷ್ಟಪಟ್ಟಿದ್ದೀರ ನಮ್ಗೆ ಅರ್ಥ ಆಗ್ತದೆ.
ಅರ್ಥ ಆಗ್ತದ.
ಬಟ್ ಅದನ್ನು ಯಾರು ಮಾಡೋದಿಲ್ಲ ಬಹಳ.
ಅದೇ ಅದೇ, ಈಗ ಮಾಮ ಪಾಪ ಬರ್ಯಾಕ ಬರಲ್ಲ ಖರೆ, ಮಾಮ ಪ್ರಯತ್ನ ಮಾಡ್ತಾರಲ್ಲ, ನನಗೆ ಎಷ್ಟು ಖುಷಿ ಆಗ್ತೈತೆ ಅವ್ರೆ. ಆದರೂ ಬರ್ದಿರ್ತಾರ ಅವ್ರ.
ಹೇಳ್ಬೇಕಂದ್ರೆ ನಮ್ಗೆ ಅರ್ಥ ಆಗ್ತದೆ. ಅದ್ರೊಳಗೆ ಮಿಸ್ಟೇಕ್ಸ್ ಇದ್ರು ಕೂಡ.
ಇಲ್ಲ ಇಲ್ಲ, ಯಾಕಂದ್ರೆ ಇದು ನಮ್ಮವ್ರಂತ ನಮಗೆ ಎಷ್ಟು ಅವ್ರ ಅಂದ್ರೆ ನಮಗೆ ಗೊತ್ತಾಗ್ತದ, ಅವ್ರು ನೋಡ್ತಾ ಇದಾರಪ್ಪ, ಎಷ್ಟು ಖುಷಿ ಪಡ್ತಾ ಇದಾರೆ ಅಂತ ಹೇಳಿ.
ಅಷ್ಟು ಕೂಡ ಯಾರು ಮಾಡಲ್ಲ. ಎಲ್ಲರೂ ನಮ್ಮಲ್ಲಿ ಒಳ್ಳೆಯವರು ಇದ್ದಾರೆ.
ಅದೇ, ಮತ್ತು ನೀವು ನಮಗೆ ಬೇಕರಿ. ನೀವಿಬ್ರು ಹಿಂಗೆ ಇರಿ ಯಾವಾಗಲೂ ನಗ್ನಗ್ತಾ, ನಿಮ್ಮ ಪ್ರೀತಿ ಹಿಂಗೆ ಇರಬೇಕು. ಮತ್ತು ಇನ್ನೂ ಜಾಸ್ತಿನೇ ಆಗಬೇಕು, ಮತ್ತು ಕಮ್ಮಿ ಆಗಬಾರ್ದು ಅಷ್ಟೇ. ಹಿಂಗೆ ನಗ್ನಗ್ತಾ ಹಿಂಗೆ ಆರಾಮಾಗಿರಿ ಇಬ್ಬರು. ಒಬ್ರಿಗೊಬ್ರು ಎಷ್ಟು ಕಾಳಜಿ ಮಾಡ್ತೀರಲ್ಲ, ನೋಡಾಕ ನನಗೆ ಇನ್ನೂ ದೇವ್ರು ಇನ್ನೂ ಎರಡು ಕಣ್ಣು ಕೊಡಬೇಕಾಗಿತ್ತಪ್ಪ ಅನ್ನಿಸ್ತದ. ಇವ್ರ ನೆನಪು ಮಾಡದೇ ಇರೋದ ದಿನಗಳಿಲ್ಲ, ನೀವು ನೆನಪು ಮಾಡದೆ ಇರೋ ದಿನಗಳಿಲ್ಲ, ಹಂಗಾಗ್ಬಿಟ್ಟದು ಮನ್ಯಾಗ. ಚೆನ್ನಾಗಾಯ್ತು ನೀವು ಬಂದ್ರಿ, ಭೇಟಿ ಆದ್ರಿ, ನಮಗೂ ಭಾಳ ಖುಷಿ ಆಯಿತು. ನೋಡೋ ಹಂಗಾಗಿತ್ತು ನಿಮಗೂ. ಮತ್ತು ನೋಡೋ, ನಾವು ಒಂದಿನ ಬಂದು ಭೇಟಿಯಾಗಿ ಹೋಗ್ತೀವಿ ರೀ. ಹಾಂ.
ಬರ್ರಿ ಜರೂರು.
ಬರ್ತೀವಿ ರೀ ಮಾಮಾರಿ. ಈಗ ಮೊನ್ನೆ ಅಕ್ಕನೂ, ಶ್ರುತಿ ಅಕ್ಕನೂ ಫೋನ್ ಮಾಡಿದ್ರು, ನಮ್ಮ ಅಜ್ಜಿ ತೀರ್ಕೊಂಡಿದ್ದಕ್ಕೆ ಮಾತಾಡಕ್ಕೆ. ಅವಾಗ ಅಕ್ಕನೂ ಹೇಳಿದ್ಲು, ಮತ್ತೇನಿಲ್ಲ, ಬೇಜಾರು ಮಾಡ್ಕೊಂಡು ಕೊಡಬೇಡ, ಆರಾಮಾಗಿರು, ಮತ್ತು ಅಷ್ಟು ಪಾಪ ಅವ್ರದ್ದಿತ್ತು, ಮತ್ತು ನಾ ಬಂದು ನೋಡ್ಕೊಂಡು ಹೋಗ್ತೇನೆ ಅಂತ. ಇರಲಿ ಅಕ್ಕ, ಏನಿಲ್ಲ, ನಡೀತದ, ಫೋನ್ ಒಳಗೆ ಮಾತಾಡ್ದೆ ಅಲ್ಲ ಅಂತಂದೆ. ಮತ್ತು ನಮಗೂ ಬಾ ಅಂದಾಳ, ನಾವು ಒಂದಿನ ಹೋಗಿ ಬರೋಣ, ಹೋಗಿ ಭೇಟಿ ಆಗುವಾಗ ಬಾ.
ಈಗ ಹೋಗಿ ಬರ್ತೇನೆ, ಹೋಗಿ ಬರೋಣ.
ಇಲ್ಲ, ನಡೀತದ, ನಿಮ್ಮ ಜೊತೆನೇ ಹೋಗೋದದ ನನಗೆ. ಹೋಗೋಣ ಒಂದ್ಸರಿ, ಯಾಕಂದ್ರೆ ನಾ ಈಗ ವಿಡಿಯೋ ಒಳಗೆ ಹೇಳತ್ತೇನೆ ನಿಮಗೆ, ಒಂದ್ಸರಿ ಹೋಗಿ ಬರೋಣ. ಯಾಕಂದ್ರೆ ಅಲ್ಲ, ನಿಮ್ಮ ಕಡೆ
ಹೋಗಿ ಬರ್ರಿ, ಹೋಗಿ ಬರ್ರಿ. ಎಲ್ಲಿ ನಾವು ಮರವು ಹೊಂಟ್ರೆ ಮತ್ತೆ?
ಅಲ್ರಿ ಮಾಮಾರಿ, ನಿಮ್ಮ ಮನೆಗೆ ಬರೋದ.
ಬರ್ರಿ, ಯಾವಾಗ ಬರ್ತೀರಿ? ಬಂದು ನಾವು ಆಚೆ ನೋಡ್ತಾ ಇದ್ದೀವಿ.
ಅದೇ ರೀ, ಬರ್ತೀವಿ ಬರ್ತೀವಿ ರೀ ಮಾಮಾರಿ ಒಂದಿನ.
ಬರೀ ಸುದ್ದಿ ಹಾಕೋ ಸುದ್ದಿ ಅಂತ
ಇಲ್ಲ, ಯಾಕಂದ್ರೆ ನಾ ಈಗ ಈಗ ವಿಡಿಯೋ ಒಳಗೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ
ಕನಿಷ್ಠ ಸುದ್ದಿ ಹಾಕೋ ಬರ್ತಾಳಂತ.
ನನಗೆ ಯಾಕಂದ್ರೆ ಅಕ್ಕ ಕರೆದಿದ್ದಾಳ ಅಂದಮೇಲೆ ನನಗೆ ಇವತ್ತು ನನಗೆ ಗೊತ್ತದ, ನಾಡಿದ್ದು ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಅವಳ ಮನಸ್ಸನ್ನು ನೋಯ್ಸೋದು ಬೇಡ, ನಾ ಹೋಗೋಣಂತ ಇದ್ದೀನಿ.
ಅಲ್ಲಿ 4 ದಿವಸ ಮೊದಲು ದೊಡ್ಡಮ್ಮ ಕಡೆ 4 ದಿವಸ.
ನಡೀತದವಳೆ, ಹಂಗೆ ಮಾಡೋಣ.
ತವ್ರಿಗೆ.
ಒಂದು 4 ದಿನ ಬೇಡ, ಒಂದು ತಾಸು ಕರ್ಕೊಂಡು ಹೋಗ್ರಿ ಸಾಕಷ್ಟು. ಆಯ್ತು ತಗೊಳ್ಳಿ, ಚೆನ್ನಾಗಾಯ್ತು. ನೀವಿಬ್ಬರು ಮಾತಾಡೋದು ನೋಡಿ ನನಗೂ ಭಾಳ ಖುಷಿ ಆಯಿತು.
ಮತ್ತು ಮುಂದಿನ ಜನ್ಮ ಅಂತ ಅಂತಿದ್ರೆ ನನಗೆ ನೂರಾರು ಜನ್ಮ ಒಳಗೆ ನನ್ನ ದೇವರಂಥ ಸಹೋದರ ಹೀಗೆ ನನಗೆ.
ಹ್ಞೂ. ಹಾಂ. ನೋಡಿದ್ರೆ ಎಷ್ಟೊಂದು ನಮ್ಮ ಮನೆಯವರು, ಅರ್ಜುನ್ ಮಾಮ ಅವರು ಎಷ್ಟೊಂದು ಮಾತಾಡಿದರು. ಅವ್ರು ಮಾತಾಡಬೇಕಾದ್ರೆ ನಾನು ಎಷ್ಟೊಂದು ಅವ್ರ ಜೊತೆ ನಾನು ಎಷ್ಟೊಂದು ಮಾತಾಡಿದೆ, ಭಾಳ ಖುಷಿ ಆಗ್ತದೆ ನನಗೆ. ಅದಕ್ಕೆ ನನಗೆ ಮನೆಗೆ ಬಂದಮೇಲೆ ಯಾರಾದರೂ ಬಂದ್ರೆ ನಾವಂತೂ ಹೋಗೋದನ್ನ ಕಮ್ಮಿ, ಬಂದ್ರಂದ್ರೆ ನಮಗೆ ಮಾತಾಡ್ಕೋತ ಅವರು ನಮ್ಮ ಜೊತೆ ಎಷ್ಟು ಖುಷಿಯಿಂದ ಮಾತಾಡ್ತಾರೆ. ಒಬ್ರಿಗೊಬ್ರು ನಮ್ಮನ್ನು ನಮ್ಮ ದುಃಖಗಳನ್ನು ಹಂಚ್ಕೊತೀವಿ, ಮಾತಾಡ್ತೀವಿ, ಖುಷಿ ಆಗ್ತದೆ. ಎಷ್ಟು ನಮ್ಮ ಮಾಮಾರ ಈಗ ಅವರು ಕಂಡಕ್ಟ್ರ್ ಇದ್ದರು, ಮತ್ತು ಈಗ ಕಂಟ್ರೋಲರ್ ಡ್ಯೂಟಿ ಮಾಡ್ತಾ ಇದ್ದಾರೆ. ಈಗ ಮತ್ತೀಗ ಅವರು KSRTC ಒಳಗೆ ಈಗ ಮತ್ತೆ ರಿಟೈರ್ಮೆಂಟ್ ಆಗೋರು ಅದಾರ. ಅದೆಲ್ಲ ಮಾತಾಡ್ಕೊತ ನಮ್ಮ ತಂದೆಯವ್ರದ್ದೆಲ್ಲ ನೆನ್ಪು ಮಾಡಿಕೊಂಡು ನಮ್ಮ ನಮ್ಮ ತಂದೆ ತಾಯಿ ಬಗ್ಗೆ, ನಮ್ಮ ಮನೆಯವರಿಗೆ ಎಲ್ಲ ಎಷ್ಟು ಕಾಳಜಿ ಇದೆ, ಎಷ್ಟು ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ.
ನನಗಂತೂ ಅವಾಗ ಮಾತಾಡ್ತಾ ಇದ್ರೆ ನಾನು ನಿಜವಾಗ್ಲೂ ಅಳುನ ಬರ್ತಾಯಿತ್ತು. ಅವ್ರು ಮಾತಾಡುವಾಗ ನನಗೆ ಅಳ್ಕೊತ ನನ್ನ ಕಣ್ಣೊಳಗೆ ನೀರು ಇದು ಮಾಡ್ಕೊಂಡು ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದೆ. ನಾನು ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೊಳ್ಳೋದು, ನಮ್ಮ ಮನೆಯವ್ರ ಪ್ರೀತಿ ಸದಾ ಹಿಂಗೆ ಇರಲಿ, ಯಾವಾಗಲೂ ಅವರು ಹಿಂಗೆ ಎಲ್ಲ ಯಾರು ಬಂದರೂ ಸಹಿತ ಅವ್ರ ಜೊತೆ ಪ್ರೀತಿಯಿಂದ ಹಿಂಗೆ ಅವ್ರ ಕಾಳಜಿಯಿಂದ ಈ ರೀತಿನೇ ಎಲ್ಲ ಇದು ಮಾಡ್ಕೊಂಡು ಹೋಗಲಿ. ಆಮೇಲೆ ನಮಗೂ ಇದೇ ರೀತಿ ಕಲಿಸ್ಕೊಟ್ಟಿದ್ದಾರೆ. ಅರ್ಜುನ್ ಮಾಮ ಎಷ್ಟು ಹೇಳಿದ್ರು ಅರ್ಜುನ್ ಮಾಮಾರು ಊಟನ ಮಾಡಿ ಹೋಗಲಿಲ್ಲ. ಇಲ್ಲಮ್ಮ, ನನ್ನ ಟೈಮ್ ರಾತ್ರಿ ನಾನು ಲೇಟ್ ಮಾಡಿ ಊಟ ಮಾಡೋದು, ನನಗೆ ಮತ್ತೆ ಬೇಡ ಈಗ, ಆಮೇಲೆ ಇನ್ನೂ ಟೈಮ್ ಅದ ಅಂತ ಹೇಳಿ, ನನಗೆ ತ್ರಾಸ ಆಗ್ತದ ಅಂತ ಹೇಳಿ ಅಡುಗೆ ಮಾಡೋಕೆ ಎಲ್ಲಿ ಪಾಪ ತ್ರಾಸ ಮಾಡ್ಕೊಂಡು ಕೊಡ್ತಾಳೆ ಹುಡುಗರ ಅಭ್ಯಾಸ ಅಂತ ಹೇಳಿ ಪಾಪ ಮಾಮಾರು ಹೋದರು. ಎಷ್ಟು ಬೇಜಾರಾಗ್ತದೆ ನಮ್ಮವ್ರು ಅಂದಮೇಲೆ ನಮ್ಮ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರೆ ಅವ್ರು. ಅದು ಅದು ಇರ್ತದಲ್ಲ ಒಳಗಡೆ ಕಾಳಜಿ, ನಾವು ಸ್ವಲ್ಪ ಇಷ್ಟು ಒಳಗಡೆ ನಾವು ಹೋಗಿ ನಾವು ನೋಡಿದ್ವಿ ಅಂದ್ರೆ ನಮಗೆ ಗೊತ್ತಾಗ್ತದೆ. ಎಲ್ಲರೂ ಅಂದರೆ ಹಿಂಗೆ ಒಳಗೆ ಅವ್ರ ಪ್ರೀತಿ ಒಳಗೆ ಇರ್ತದೆ, ತೋರ್ಸೋಕ್ಕಾಗಲ್ಲ ಅಷ್ಟೇ, ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅಷ್ಟೇ. ಆಮೇಲೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಿರಿಪ್ಪ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಮತ್ತು ನಾವು ಏನು ಹೇಳ್ತಾ ಇದ್ದೀವಿ, ಇರೋ ತನಕ ಖುಷಿಯಿಂದ ಇರೋಣ, ಪ್ರೀತಿಯಿಂದ ಇರೋಣ, ಎಲ್ಲರ ಜೊತೆ ನಗ್ನಗ್ತಾ ಚೆನ್ನಾಗಿರೋಣ.